Hi friends, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿ ಅನಿತಾ ಲಕ್ಷ್ಮಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಂತ ಬಸ್ತಾ, ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಮನೆಗೆ ಒಬ್ಬ ಗೆಸ್ಟ್ ಬಂದಿದ್ದಾರೆ, ಯಾರಂತ ನೋಡಿ ಬನ್ನಿ. ಹಾಯ್ ಗುಂಡ, ನೋಡಿ ನೋಡಿ ಯಾರು ಬಂದವ್ರೆ ನಮ್ಮ ಮನೆಗೆ ಇವತ್ತು. ಗುಂಡು ನೋಡಿ ಫ್ರೆಂಡ್ಸ್, ನಮ್ಮ ಮನೆಗೆ ನಮ್ಮ ಗುಂಡ ಬಂದವನೇ. ಟೂ ಡೇಸ್ ಗೆಸ್ಟಾಗಿ ಬಂದವನೇ ಫ್ರೆಂಡ್ಸ್. ಅವ್ರ ಫ್ಯಾಮಿಲಿ ಎಲ್ಲ ಮಂತ್ರಾಲಯ ಟ್ರಿಪ್ ಹೋಗ್ಬಿಟ್ಟಿದ್ದಾರೆ. ನಮ್ಮ ಆಂಟಿ, ನಮ್ಮ ಸಂದು, ನಮ್ಮ ಸಂಪು, ನಮ್ಮ ಅಂಕಲ್. ಹಾಗಾಗಿ ಇವನು ನಮ್ಮನೆಗೆ ಬಂದಿದ್ದಾನೆ. ನೋಡಿ ಎಷ್ಟು ತರಲೆ ಮಾಡ್ತಾವನೆ. ಕಟ್ಟಾಕಿದ್ದೀನಿ ಅಂತ ಬೊಗಳ್ತಾವನೆ ನನ್ನನ್ನು, ಕರ್ಕೊಂಡು ಬಿಚ್ಕೊಂಡು ಕರ್ಕೊಂಡು ಹೋಗಿ ಬಾ ಅಂತ. ಗುಂಡು ಬಾಯ್, ನಾನು ಹೋಗ್ತೀನಿ, ತಿ ನಡಿ ನಡಿ, ನೀನು ಬೇಡ ತಿ ಸರ್ಕ ಬಾಯ್ ಗುಂಡ ಬಾಯ್, ನಡ್ರಿ ಹೋಗೋಣ. ನಮ್ಮ ಗುಂಡನ್ನ ಯಾರೆಲ್ಲ ಲೈಕ್ ಮಾಡ್ತೀರಾ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಮ್ಮ ಗುಂಡನ ತರಲೆ ನಿಮಗೆಲ್ಲ ಇಷ್ಟ ಆಯಿತಾ ನೋಡಿ ಕಮೆಂಟ್ ಮಾಡಿ. ಬಾ ಹೋಗೋಣ, ಬಾ ಬಾ ಹೋಗೋಣ ಬಾ. ಇಲ್ಲ ನಾನು ಕರ್ಕೊಂಡು ಹೋಗಲ್ಲ, ನೀನು ಕರ್ಕೊಂಡು ಹೋಗಲ್ಲ, ಇಲ್ಲ ಕರ್ಕೊಂಡು ಹೋಗಲ್ಲ, ಕರ್ಕೊಂಡು ಹೋಗಲ್ಲ. ಅಗ್ಲಗ್ಲ ಅಡ್ಡಾಡ್ಸ್ಬೇಕಾ ನಿನ್ನ ನಾನು? ಇಲ್ಲ ಹೋಗು, ಅಡ್ಡಾಡ್ಸಲ್ಲ ಹೋಗು, ಬಾಯ್. ಅಯ್ಯಪ್ಪ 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 ಅಯ್ಯಪ್ಪ, ಸರಿ ಅಯ್ಯೋ ಬೇಡ ಬೇಡ ಬೇಡ, ನೀನು ನಡಿ, ನೀನು ಬೇಡ ನಡಿ, ಬಾಯ್, ನಾನು ಹೋಗ್ತೀನಿ. ಇಲ್ಲ ಕರ್ಕೊಂಡು ಹೋಗಲ್ಲ ನೀನು, ನಡಿ ನಡಿ ಒಳಗೆ ನಡಿ ನಡಿ ಮಕ್ಕ ನಡಿ, ನೀನು ನಡಿ, ನಾನು ಕರ್ಕೊಂಡು ಹೋಗಲ್ಲ ನಡಿ, ಬಾಯ್ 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 ಬಾಯ್. ಅಯ್ಯೋ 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 ಅಯ್ಯೋ, ನಡಿ ಹೋಗಲ್ಲ ನಡಿ, ಬಿಚ್ಕತ್ ನಡಿ, ಬಾ ಬಾಯ್, ಇಲ್ಲಿ ಬಿಚ್ಚಿರ್ತೀನಿ ಬಾ.
ಸುಮ್ಮನಿರಮ್ಮ.
ವೆನ್ನು ಯಾರು ಇವರು? ಹಿಡ್ಕ ವೆನ್ನು, ಹಿಡ್ಕ ಬಾರಿ ಗುಂಡನ,
ಇಳ್ಕಂತೀಯ?
ಬಾರಿ ಧೃತಿ ಹಿಡ್ಕ ಬಾರಿ ಗುಂಡನ. ಯಾರ ಇವನು ವೆನ್ನು ಯಾರು? ಹಾಂ, ಏನು ಮಾಡ್ತಾ ಇದ್ದಾನೆ ಗುಂಡ?
ಏನ್ ಮಾಡಿದೆ ನಿಮ್ಮ ಮಗ? ಡುಮ್ಮು ಏನ್ ಮಾಡಿದ್ರಿ?
ಹಿಡ್ಕತ್ತೆ ಗುಂಡನ, ಹಿಡ್ಕತ್ತೆ ಗುಂಡನ್ನ.
ಸುಣ್ ಸುಣ್ಣೆ ಹೇಳ್ತೀರಲ್ಲ ನೀರ. ಆ ಟೈಲ್ಸ್ ಜಾಸ್ತಿ.
ಯಾತ ಜಾರಲ್ಲ ಅವನ. ಯಾರವೆನ್ನ ಎಲ್ಲಿ ಬತ್ತಾನ? ಅಲ್ಲೋಡ್ ಬತ್ತ ನಿನ್ನ ಹತ್ರ, ಅಲ್ಲೇ ಇದ್ದಾಳೆ ಬಾರ ವೆನ್ನ. ಗುಂಡು ಗುಂಡು ಅಲ್ಲೇ ಇದ್ದಾಳೆ ಬಾರ.
ಏ ಚಿಂಕಿ ಏ ಸುಮ್ಮನೆ ಗಾಬರಿಯಾಗಿ ಮತ್ತೆ ಅವ್ರು ಮತ್ತೆ
ನಾನು ಹಿಡ್ಕೊಂಡಿಲ್ಲ ಚಿಂಕ, ಎದ್ರಕಂತೀಯನ?
ಗುಂಡು
ಅವನ ಕಾನ್ಸಂಟ್ರೇಷನ್ ಎಲ್ಲ ಅವನ ಮೇಲೆ ಐತೆ, ಇವನು ಯಾರೋ ಇಲ್ಲಿ ಹೋಗ್ತಾವನಲ್ಲ ಅಂತಂದು. ಗುಂಡು ಮಾಮ ಭೂ ಹೋಗೈತಮ್ಮ. ನೋಡ್ರಿ ಫ್ರೆಂಡ್ಸ್, ನನ್ನ ಮಗಳು ವೆನ್ನೆಲ ಸಂದು ಮಾಮನ್ನ ಹುಡುಕ್ತಿದ್ದಾಳೆ. ಗುಂಡನ್ನ ಕರ್ಕೊಂಡು ಬಂದಿದ್ದಾನೇನೋ ಮಾಮ ಅಂತ ಅಲ್ಲೇ ಅವ್ನು ಬಿಟ್ಟು ಮಂತ್ರಾಲಯಕ್ಕೆ ಹೋಗಿದ್ದಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಮ್ಮ ಗುಂಡು ಡಾಗ್ನ ಇಲ್ಲಿ ಬಿಟ್ಟೋಗಿರೋದು. ಏನೋ ಗುಂಡ ಗುಂಡ ಟಾನ್
ವೆನು ವೆನು ವೆನ್ನು ವೆನ್ನೆಲ ಇಲ್ಲಿ ನೋಡಿ ಈಗ
ಗುಂಡ ಕರ್ಕೊಂಬರ್ತಿದ್ದಾಳೆ. ಗುಂಡ
ಕಡೆಗೆ ಹೋಗು, ನಡಿ ಗುಂಡ, ನಡಿ ಆ ಕಡೆ.
ಗುಂಡ ನನಗೇನಾಗಿಲ್ಲ, ಇವಾಗ ಹೋಗ್ಬಿಡ್ತೀನಿ.
ಓ ಸುಮ್ಮನೆ ಕಿತ್ತಾಡ್ಬಾರ್ದು.
ನನಗೆ ಗುಂಡ ಅಂದ್ರೆ ಹೆದರಿಕೆ ಇತ್ತು, ಇವಾಗ ನನಗೇನಾಗಿಲ್ಲ.
ಆದ್ರೆ ಮುಟ್ಟು ಬಾ ಮತ್ತೆ ನೋಡೋಣ. ಅಯ್ಯಮ್ಮ ಹೋಗ ಅಲ್ಲಿ ಗುಂಡ ವೆನ್ನೆಲ್ಲ ಕರಿತಾಳೆ ಹೋಗ.
ಬಾಬಾ ಕೈ ಸಿಗಲ್ಲ.
ಸುಮ್ನಿರ್ ಸುಮ್ನಿರ ಸುಮ್ಮನೆ ಕುತ್ಕವೇನ, ಸುಮ್ ಕೂತವೇನ.
ಆ ಶೂನಾಗ ನನ್ ಜಾರ್ಗಿರಿ.
ನನ್ನ ಧೃತಿಗೆ ಇವಾಗ ಧೈರ್ಯ ಬಂದೈತೆ ನೋಡಿ ಫ್ರೆಂಡ್ಸ್.
ಗುಂಡು ಆ ಕಡೆ ನಡಿಯಪ್ಪ, ನಡಿ ನಡಿ, ಆ ಕಡೆ ನಡಿ, ಆ ಕಡೆ ನಡಿ, ಸುಮ್ಮನೆ
ಗುಂಡು
ಅವನು ಏನು ಮಾಡಲ್ಲ ಕಣ್, ನೀವು ಗಾಬರಿ ಆದ್ರೆ ಅವನು ಎದುರಿಸ್ತಾನೆ, ಅವನಿಗೆ ಹೆದರಿಕೆ ಆಗುತ್ತಾ ಅಟ್ಯಾಕ್ ಮಾಡ್ಬೇಕಂತಾನ ಅಷ್ಟೇ. ಯಾಕೆ ಹಂಗೆ ಅರಿಸ್ತಿದೀಯ? ಏ ಬಾಗುಂಡು
ಬಿದ್ದಿ ಗುಂಡು, ಹೋಗು ಗುಂಡು.
ಅಲ್ಲಿ ಬಂತು.
ಅಯ್ಯಯ್ಯೋ ಆಗಲ್ಲ ನೋಡೋಣ, ಅರ್ಥ ಬಿಡ್ತೀನಿ ಅದೇ ತೆಗಿಯಲೇ.
ಗುಂಡ, ಲೋ ಗುಂಡ ನಡಿ ಒಳಕ್ಕೆ, ನಡಿ ಹೋನ ಗುಂಡ ನಡಿ ಒಳಗ ಬಾ.
ಅಷ್ಟೇ ನಡಿ ನಡಿ ಒಳ ನಡಿ ಗುಂಡ ಗುಂಡ.
ಅವನಿಗೆ ಎಲ್ಲ ಕಾನ್ಸಂಟ್ರೇಷನ್ ಅವನ ಮೇಲೆ ಐತಿ.
ಓ ಮಲ್ಕ ಹೋಗ್ ಸ್ವಲ್ಪ ಹೊತ್ತು ಗುಂಡ, ಮಲ್ಗೋಗ್ ಮಲ್ಕ ಹೋಗ್ ಸ್ವಲ್ಪ ಹೊತ್ತು. ಸ್ಲೀಪಿಂಗ್ ಟೈಮ್ ಗೋ.
ಇಟ್ಕೊತಾನ ಮತ್ತೆ ಅವ್ನ ಹಿಡಿಯೋಕ್ಕಾಗಲ್ಲ ನೋಡು, ಓಡೋದ್ರೆ ನೀನು ಅವನ ಜೊತೆಗೆ ಓಡೇ ಬಿಡ್ಬೇಕು.
ಬೇಡಮ್ಮ ಸುಮ್ಮನಿರ್ವಿ ಮತ್ತೆ.
ಬಾ ಒಳಕ್ಕೆ ಅವನ್ ಗುಂಡ.
ಏ ಓಡ್ಬೇಡ್ರೆ.
ಸುಮ್ಮನಿರು ಸುಮ್ಮನಿರು, ನಾನೇನು ಮಾಡೋ ಕರ್ಕತ್ ಸುಮ್ಮನಿರು, ಕರ್ಕತ್ ಸುಮ್ಮನಿರು.
ಏನ್ ಗುಂಡ
ಏನು ಮಾಡಲ್ಲ ಅವನು. ಬಾರ ಗುಂಡ,
ಎಂಜಲೆಲ್ಲ ಹಚ್ಚಿದ.
ಕುತ್ಕೊಳ್ರಿ ನೀವಿಲ್ಲಿ ಕುತ್ಕೊಳ್ರಿ, ಅವ್ನು ಟಚ್ ಮಾಡ್ತಾನಷ್ಟೇ. ಸುಮ್ಮ ಕುತ್ಕೊಳ್ರಿ, ಚೇರ ಕುತ್ಕೊಳ್ರಿ.
ಏ ನನ್ನ ಹತ್ರ ಯಾಕೆ ಬರ್ತೀರಿ? ಕುತ್ಕೋ ಹೋಗಲ್ಲಿ.
ಎಲ್ಲಿಗೆ ಹೋಗ್ತಿ? ಬಾರ ಸಾಕು, ಬಾ ಸಾಕು, ಬಾ ಬಾ ಒಳಗೆ ಕಟ್ಟಕನ ಬಾ ಸಾಕು.
ನಾನ್ ಕಟ್ಟಾಕ್ ಹೋದಾಗ
ಏನು ಬರೀ ಬಿಟ್ಟರೆ ಊರು ಅಡ್ಡಾಡೋಕೆ ನಿಂತ್ಕೊಂತೀಯ ನೀನು? ನಡಿ ಹೊರಗೆ ಮನ್ಕ ನಡಿ. ವೆನ್ನೆಲ್ಲ ಮಾತಾಡ್ಸ್, ಇನ್ನೂ ಸುಮ್ಮ ಕುಚ್ಚವೇನು? ಹೋಗ್ಬೇಕು ಬೀದಿಗೆ ಹೋಗ್ಬೇಕು ಒಟ್ಟಷ್ಟೇ. ಬಾ ಬಾ ನಡಿ, ಕಟ್ಟತ್ತೀನಿ ನಡಿ, ಮಂಕ ನಡಿ. ಇಷ್ಟೊತ್ತು ಆಡಿದೀಯ ಸಾಕು. ಅಲ್ಲೇನೈತಿ? ಅಲ್ಲೇನಿಲ್ಲ, ನಡಿ ನಿನ್ನ ಸೀಟಿಗೆ ನಡಿ. ಬಾ ಬಾ ಸಾಕು ಬಾ ಸಾಕು ಬಾ, ಮತ್ತೆ ಮತ್ತೆ ಸುತ್ತರಿದೆಲ್ಲ. ಹಾಂ ಧೃತಿ ವಾಟರ್ ತಂದಾಕಪ್ಪಾಜಿ. ನಡಿ ವಾಟರ್ ಕೊಡ್ತೀನಿ ನಡಿ. ಎಷ್ಟು ಬಾಯಿ ರಸ್ಕೊಂಡಿದ್ನೇನು ಆಟ ಆಡಿ ಆಡಿ ಆಡಿ. ಕುಡಿ ಬಾ ಬಾ ಗುಂಡ ಬಾ ಕುಡಿ ಬಾ. ಇಲ್ಲ ಸಾಕು, ಮನ್ಕೊಂಬೇಕು ನೀನು ಇವಾಗ. ಇಲ್ಲೇ ಇಟ್ಟಿನ ಬಿಡು ಅಂತಾನು. ನೋಡಿ ಫ್ರೆಂಡ್, ಅಂತಾನು ಗುಂಡಿಗೆ ವಾಟರ್ ಅಂದಿದ್ದಕ್ಕೆ ಜಗ್ಗಲ್ ತಂದಿಟ್ಟಿದ್ದಾಳೆ ಅವನಿಗೆ ಪಾಪ. ಓಕೆ ಬಾಯ್ ಮಾಡ್ರಿ ವಿಡಿಯೋಗೆ ಶೇರ್ ಮಾಡಿ ಹೇಳ್ಬಾ. ಯಾರಿಗೆ ಹೇಳ್ತಿದ್ದಿ? ಇಲ್ಲೇ ಹೇಳು, ವಿಡಿಯೋಕ್ಕೆ ಬಾಯ್ ಮಾಡು. ನೋಡ್ರಿ ತಾನು ತಂದಿಟ್ಟಿದ್ದಕ್ಕೆ ಅದನ್ನು ಕುಡಿತಾ ಇದ್ದಾನಿ ನಮ್ಮ ಗುಂಡು. ಎಲ್ಲಿಗೆ ಅವ್ರ ಪಪ್ಪ ಹುಡುಕ್ತಾವ್ನಿ. ರಾಕ್ ಪಪ್ಪ ಎಲ್ಲದನೆ ಅಲ್ಲಿ ನೋಡಿ, ಓಡ್ತಿ ತಗ ತಗ ವಿಡಿಯೋ ಮಾಡ್ತಾವ. ಎಲ್ಲದನ್ ರಾಕ್ ಪಪ್ಪ?
ವಿನು
ಎಲ್ಲಿಗೆ ಹೋಗಿದ್ದೆ ಎಲ್ಲಿಗೆ ಹೋಗಿದ್ದೆ ಅಂತ ಇಷ್ಟೊತ್ತು ಅಡ್ಡಾಡ್ಸಿನಪ್ಪ ಇವನ್ನ.
ವಿನು ವಿನು
ಏನ್ ಸುಮ್ಮನೆ ಅಡ್ಡಾಡ್ಸ್ಬೇಕು ಬಿಡ್ತಿ ಸೈಲೆಂಟ್ ಆಗಿ ಸಿಟ್ ಮಂಕ ಸಾಕು. ಸುತ್ತಾರಿದ್ದಾನೆ ಒಂದೇ ಸಲ.
ರೇಂಜಿಗೆ ಅಂತ ಅವ್ರು ಓದ್ಕೋಬೇಕು.
ಅವ್ನು ಬರ್ತಾನೆ ತಡಿ ಇವಾಗ ನಿನ್ನ ಮೇಲೆ ಹೋಗಿ ಕರ್ಕೊಂಬರೋ.
ದೊಡ್ಡ ದೊಡ್ಡ
ಇಲ್ಲ ಅಕ್ಕ ಬರಲ್ಲ, ನೀನೇ ಹೋಗು.
ಅವ್ರು ಚೆನ್ನಾಗಿ
ಬಾರಗೊಂಡ ಬಾರಗೊಂಡ ಬರ್ತಾಳ ಅಂತೇಳು.
ಏನ್ ಮಾಡ್ತಾಳೆ ಅಂತೀರಿ, ಇಲ್ಲ ಅಂತೀರಿ.
ಅಯ್ಯೋ ಅಯ್ಯೋ, ಏ ಬಾ ಗುಂಡ, ಕರ್ಕಳಪ್ಪ ಇತ್ಲ ಕೇಳಕ್ಕ ಅವನ್ನ. ಅದೇನು ಹಸು ಗೌರಿ. ಹಲೋ, ಎಲ್ಲೋದ ನಿಮ್ಮ ಗುಂಡ? ಎಲ್ಲಿದ್ದಾನೆ? ಕರ್ಕಂಬ ಈ ಕಡೆ ಬಾರನ್ನ, ಬಾರ ಈ ಕಡೆ ಏನು ಬೈಕ್ ಹತ್ತ ಬರ್ತೀಯಲ್ಲ ಅವನ್ನ ಕರ್ಕೊಂಬರೋಗ. ಎಲ್ಲೆಲ್ಲ ಹೋಗ್ತಿಲ್ಲ, ಬಾರ ಅವನ.
ಅಲ್ಲಿಡಲ್ಲ ಅವಳು ಎಲ್ಲದಲ್ಲ ದೊಡ್ಡ
ದೊಡ್ಡಳ ಒಂದ್ ಎರಡು ಸಲ ಮುಟ್ಟಿಸ್ಕೊಂಡ್ಲು ಆಗ್ಲೇ. ಬಾತನು ಗುಡ್ಡನ ಹತ್ರ
ಲೆಟ್ರಿನ್ ಮಾಡಿದ್ನ.
ಎಲ್ಲ ಮಾಡಿದಾನೆ, ಎಲ್ಲ ಮಾಡಿ ಕರ್ಕೊಂಡೋಗ್ಬಿಟ್ಟಿದ್ದೀನಿ ಅವನ್ನ. ಮತ್ತು ಕರ್ಕೊಂಡು ಹೋಗಂತ. ಬಾರವೆನ್ನು ಕರ್ಕ ಕರ್ಕ ಬಾವೇನು. ಎಲ್ಲಿ? ಹಾಂ, ಏನು ಮಾಡ್ದ ಅವನು?
ಎಲ್ಲೂ ಹೋಗಬೇಡ ಕಕ್ಕ ಐತೆ.
ಎಲ್ಲ ಹೋಗ್ಬೇಡ ಕಣೋ, ಕಕ್ಕ ಆಯ್ತ ಅಲ್ಲೆಲ್ಲ ಹೋಗ್ಬಾರ್ದು. ಓ ಎಲ್ಲಿ ಹೋಗ್ತಾನವೇನು? ಅಲ್ಲೇನೈತೆ? ಅಯ್ಯಮ್ಮ ಪಾಮುನೂ ಆಯ್ತಾ? ಹೋಗ್ಬೇಡ ಕಣೋ ಅಂತ ಹೇಳು ಅವನಿಗೆ. ಇಲ್ಲೇ ಪಚ್ಚಳು ಒಳಕ್ಕೆ ಹೋಗಂತ ಹೇಳು ಅವನಿಗೆ. ಅಪ್ಪ ಎಳ್ಕೊಂಡು ಹೋಗ್ತಾನೆ, ಎಳ್ಕೊಂಡು ಹೋಗ್ತಾನೆ, ಹಿಡ್ಕ ದಿಮ್ನ. ಯಾರು ಕರಿಯೇ ಬೇಡ ಬಾರ, ಕಿತ್ತಾಡ್ಬೇಡ ಅಂತ ಕರಿಯೇ. ಕರ್ಕೊಬರೋ ಕರ್ಕೊಬರೋಗಮ್ಮ, ಕಿತ್ತಾಡಕ್ ಹೋಗಿದ್ದಾನ ಅವನು. ಎಳೆ ಹಿಡ್ಕ, ನಿನ್ ಕೈಲಿ ಆಗಲ್ಲ ದಿಮ್ನಾಗೆ, ಅವನು ಜೋರದಾನೆ. ಹೇಯ್ ಬಾ.
ಅಲ್ಲಿ ಬಾರಿ ವಿನು, ನೀನು ಹೋಗ್ತೀಯ? ಕರ್ಕೊಂಬರೋಗನ್ನ. ನಿಧಾನ ಬಾ, ನಿಧಾನ ಬಿತ್ತೀಯ. ಅಯ್ಯೋ ಅಯ್ಯೋ ಅಯ್ಯೋ, ಯಾಕೆ ಹಂಗ್ ಬಂದೆ ಚಿಂಕು? ಬಾ ಗುಂಡ, ಬಾ ಗುಂಡು, ಕಮ್.
ಕಮ್ಮ ಕಮ್ಮ.
ಅಂತದ ಕಮನ್ ಕಮನ್. ಅಲ್ಲ, ನೋಡು.
ಅವನಿಗೆ ಟೆನ್ಷನ್ ಈ ಕಡೆ ಈ ನನ್ನ ಮಕ್ಕಳನ್ನ ಅಟ್ಯಾಕ್ ಮಾಡ್ಬೇಕಂತ. ನಡಿಯ, ಅವ್ರನ್ನೇನು ಅಟ್ಯಾಕ್ ಮಾಡ್ತೀನಿ, ನಡಿಯ ನಿನ್ನ. ಗುಂಡು, ಗುಂಡು, thanks ಕೊಡ. ಥು, ಬರೀ ಕೈ ಏಂಜಲ್ ನೆಕ್ ಹೋಗ್ತಾನ ಒಬ್ಬ.
Anitha Lakshmi four one double two like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. Thank you.
Okay, bye friends, bye friends. Chinku, bye.
Bye friends.
Bye.